ಇಲ್ಲಿ ಭದ್ರಕಾಳಿಗೆ ಕುಂಬಳಕಾಯಿ ದೀಪ ಹಚ್ಚಲಿ.
ಯಾವ ವಾರ ಹಚ್ಬೇಕಪ್ಪ ಅದು?
ಶುಕ್ರವಾರ, ಮಂಗಳವಾರ ಸಹ ಅಮಾವಾಸ್ಯೆ, ಪೌರ್ಣಮಿಗೆ ಹಚ್ಚಲಿ.
ಹ್ಞೂ
ಇಲ್ಲಿ ನಮ್ಮಿಬ್ಬರಿಗೆ ಬೆಲ್ದಚ್ಚು ನಮ್ಮಿಬ್ಬರಿಗೆ, ಅರ್ಥ ಆಯ್ತಾ?
ಹ್ಞೂ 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 ಹೌದು.
ಅಲ್ಲಿ ಹುತ್ತದ ಹತ್ರನೂ ಆಗ್ಬೋದು.
ಹ್ಞೂ
ಕ್ಲೀನಾಗಿದ್ದು ದೂರ ಇದು ಸೀರೆ ಗೀರೆ ತಗಲಿಸ್ತಿರಂಗೆ ಅಲ್ಲೂ ಇದು ಹಚ್ಚಲಿ, ತುಪ್ಪದ ದೀಪ ಹಚ್ಚಲಿ.
ಹ್ಞೂ ತುಪ್ಪದ ದೀಪ. ಹ್ಞೂ ಹ್ಞೂ
ಇನ್ನೂ ಇದು ನೀರಿನಲ್ಲಿ ಜನನು ಕೊಚ್ಕೊಂಡು ಹೋಗ್ತಾರೆ, ಇನ್ನೂ ಕೊಚ್ಕೊಂಡು ಹೋಗುತ್ತೆ.
ಹ್ಞೂ
ನಾನು ಹೇಳಿದ ಒಂದು ಊರು ಮುಳುಗಡೆ ಅಂತ ಕೂಗಿದ್ದೀನಿ, ಮುಳುಗಡೆ ಆಗುತ್ತೆ.
ಹ್ಞೂ
ಇವಾಗ ರೈಲ್ ಆಕ್ಸಿಡೆಂಟ್ ಆಗುತ್ತೆ, ಇನ್ನೊಂದ್ ಕಡೆ ಆಗುತ್ತೆ,
ಇನ್ನೂ ಒಂದು ಈಗ ಆಗಿರೋದು ಬಿಟ್ಟು. ಹ್ಞೂ ಹ್ಞೂ ಹ್ಞೂ
ಆಗುತ್ತೆ, ಇನ್ನೊಂದ್ ಕಡೆ ಆಗುತ್ತೆ. ಈ ತಿಂಗಳು ಫುಲ್ಲು ಮಳೆ, ಕಾರ್ತಿಕ್ದವರೆಗೂ ಮಳೆ ಕಮ್ಮಿ ಆಗೋ ಸೂಚನೆನೇ ಇಲ್ಲ.
ಹ್ಞೂ
ಇವ್ ರಾಜಕಾರಣಿಗಳು ಏರುಪೇರು, ಅವ್ರವರೇ ಕೊಡ್ಲಾಡ್ಕೊಂಡು ಕಿತ್ತಾಡ್ಕೊಂತಾರೆ ರಾಜಕಾರಣಿಗಳು.
ಹ್ಞೂ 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 ಹ್ಞೂ
ಇವೆಲ್ಲ ಆಗುತ್ತೆ ಮಗ್ನೆ, ಅವ್ರದ್ದು ಬೇಡ ಒದ್ರದ್ದು ಆಗುತ್ತೆ.
ಹ್ಞೂ ಹ್ಞೂ
ಭೂಕಂಪನ ಆಗುತ್ತೆ, ನಮ್ಮ ಈ ಭಾರತಕ್ಕೂ ಐತೆ.
ಹ್ಞೂ
ಇನ್ನೂ ದೇವಾಲಯಗಳು ಇನ್ನೂ ಮುಚ್ಚಬೇಕು, ಇನ್ನೂ ನೀರು, ಮಳೆ ನೀರು ಜಾಸ್ತಿ ಆಗಿ ಇನ್ನೂ ಮುಚ್ಚುತ್ತಾರೆ ದೇವಾಲಯಗಳು.
ಹಾಂ, ಹಳೆ ದೇವಾಲಯಗಳಿಗೆ ನೀರು ಹೋಗ್ತಾ ಇದಾವಲ್ಲಪ್ಪ.
ಹೌದು, ಮುಚ್ಕೊಂಡು ಈಗಾಗಲೇ ಫುಲ್ಲು ಮುಳುಗಡೆ ಆಯ್ತಲ್ಲ, ಆಗೈತೆ.
ಹಾಂ, ಆಗ್ತಾ ಇದ್ದಾವೆ. ಹಾಂ.
ನೋಡ್ದ ಮಗ್ನೆ ನೀನು?
ಹ್ಞೂ
ಇನ್ನು ಗಂಡು ಮಕ್ಳಿಗೆ ತೊಂದರೆ, ಒಬ್ಬೊಬ್ರು ಮಕ್ಳಿರ್ತಾರೆ, ಅವ್ರಿಗೆಲ್ಲ ಫುಲ್ಲು ತೊಂದರೆ.
ಹಾಂ. ಹ್ಞೂ
ಅವರು ಬದುಕೋದೇ ತುಂಬಾ ಕಷ್ಟ ಐತೆ ಮಕ್ಳುಗಳು. ಆಕ್ಸಿಡೆಂಟ್ಗಳು ಜಾಸ್ತಿ ಐತೆ. ನಾನು ಮೊನ್ನೆನೂ ಕೂಗಿದ್ದೀನಿ, ಇವಾಗ ಮೊನ್ನೆ ಅಮಾವಾಸ್ಯೆ ಆದಾಗ ಆಕ್ಸಿಡೆಂಟ್ಗಳು ಜಾಸ್ತಿ.
ಹ್ಞೂ ಹೌದು.
ಎಷ್ಟು ಮಕ್ಳುಗಳು ಎಚ್ಚರಿಕೆಯಿಂದ ಇರ್ತಾರೆ ಅಷ್ಟು ಒಳ್ಳೇದು.
ಹ್ಞೂ
ಇಲ್ಲಾಂದ್ರೆ ತುಂಬಾ ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತೈತೆ ಮಗ್ನೆ. ಈ ವರ್ಷದಲ್ಲಂತೂ ಜನ ಅರ್ಧಕ್ಕರ್ಧ ಜನ ಹೋಗ್ಬೇಕು ಅನ್ನೋದು ಐತೆ ಮಗ್ನೆ.
ಹ್ಞೂ ಹಾಂ ಹಾಂ.
ನಿಂತಲ್ಲೇ ಕೂತ್ ಕೂತ್ನಲ್ಲೇ
ಯಾಕಪ್ಪ ಇವ್ರಿಗೆ ಯಾರಿಗೂ ರಕ್ಷಣೆ ಇಲ್ವಾ?
ಊರು ಮುಳುಗಡೆ, ಕೋರ್ಟು ಕಚೇರಿ ಅಂತ ಹತ್ತುತ್ತಾರೆ.
ಹಾಂ. ಹ್ಞೂ
ಅಲ್ಲೂ ಕೋರ್ಟ್ ಕಡೆನೂ ಕಿತ್ತಾಟ ಹೊಡೆದ್ಲಾಟ ಆಗುತ್ತೆ ಮಗ್ನ. ಅಲ್ಲೂ ರಕ್ಷಣೆ ಇರ್ಬೇಕು.
ಹ್ಞೂ
ರಕ್ಷಣೆ ಇಲ್ಲ ಅಂದ್ರೆ ಅಲ್ಲೂ ರಕ್ತಪಾತ ಹರಿಯೋದು ಚಾನ್ಸಸ್ ಐತೆ.
ಹ್ಞೂ
ಅಲ್ಲಿ ಕೋರ್ಟ್ ಮುಂದೆನೆ ಹರಿಯೋಂಥದ್ದು ಕೂಡ ಐತೆ.
ಹ್ಞೂ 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 ಧರ್ಮಸ್ಥಳದಲ್ಲಿ ಅವ್ರ ಹೆಸರು ಹಾಳಾಗ್ತಾ ಇದೆ. ಸೊ ಇದ್ಯಾವುದೋ ಒಂದು soujanya case ಅಂತೇಳಿ ತುಂಬಾ ಅದನ್ನು ಜಾಸ್ತಿ ಇದು ಮಾಡ್ತಾವ್ರೆ. ಅದೇನಾದರೂ ಹೇಳ್ತೀರಪ್ಪ, ಏನಾಗುತ್ತೆ?
ದೊಡ್ಡ ಮಗ ಅವನಲ್ಲ, ಅವನ್ಗೆ ತಲೆಗೆ ಹೋಗುತ್ತು.
ಹ್ಞೂ ಹೌದಾ? ಸಿನಿಮಾ ರಂಗದ್ದು ದರ್ಶನ್ ಅವ್ರ ಮೇಲೆ ಒಂದು ಆಪಾದನೆ, ರೇಣುಕಾಸ್ವಾಮಿ ಅಂತ ಒಂದು ಕೊಲೆ ಆಗಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಅವರು ಕೋರ್ಟು ಕಚೇರಿ ಎಲ್ಲ ದೈವದ ಮೊರೆ ಹೋಗಿದ್ದಾರೆ. ಬಟ್ ಆಪಾದನೆ ಅದು ಈಗ ಕೋರ್ಟಲ್ಲಿ ಐತೆ. ಸೊ ಅದು ಅವ್ರಿಗೇನಾದರೂ ರಕ್ಷಣೆ ಆಗುತ್ತಾ? ಏನಾದರೂ ನಿಮ್ಗೇನಾದರೂ ಅವ್ರ ಬಗ್ಗೆ ಹೇಳ್ಬೋದಪ್ಪ?
ಸಮಾಧಾನ ಆಯ್ತಾ ಮಗ್ನೆ?
ಎಲ್ಲರಿಗೂ ಒಳ್ಳೇದಾಗ್ತಾ ಇದೆಯಪ್ಪ. ಇಲ್ಲಿ ಬಂದವ್ರಿಗೆ ತುಂಬ ಜನ ಫೋನ್ ಮಾಡಿ ನನ್ನ ಜೊತೆ ಮಾತಾಡಿದ್ದಾರೆ.
ಹ್ಮ್ ಹ್ಮ್
ಎಲ್ಲ ಇಲ್ಲಿ ಒಳ್ಳೆ ಜಾಗ ತೋರಿಸಿದ್ದೀರಾ, ಮತ್ತು ಇಲ್ಲಿ ಬಂದು ಹೋದ್ಮೇಲೆ ಅವ್ರ ಸಮಸ್ಯೆಗಳೆಲ್ಲ ಬಗೆಹರಿಸ್ಕೊಟ್ಟಿದ್ದೀರಾ ನೀವು.
ಹ್ಮ್
ಇಲ್ಲಿ ಶಕ್ತಿ ಬಗ್ಗೆ ತುಂಬಾ ಸಂತೋಷವಾಗಿ ಮಾತಾಡಿದ್ದಾರೆ.
ಇನ್ನೂ ನೋಡ್ತೀಯ ಮಗ್ನೆ, ಇನ್ನೂ ನೋಡ್ಬೇಕು.
ನೀವು ಅದನ್ನ ನಡೆಸ್ಕೊಡ್ತಾ ಇದ್ದೀರಾ.
ಹ್ಮ್
ಇಲ್ಲಿ ಬಂದವ್ರಿಗೆ ಸಮಸ್ಯೆಗಳೇನೇ ಇದ್ದರೂ ಅದನ್ನು ಕೂಲಾಗಿ ಒಬ್ಬೊಬ್ರಿಗೂ ನೀಟಾಗಿ ಇಷ್ಟು ಸಮಸ್ಯೆ ಬಗೆಹರಿಸ್ಕೊಡ್ತಾ ಇರೋದು ಸಂತೋಷ ಆಗ್ತೈತೆ. ಮತ್ತಿನ್ನ ಇಲ್ಲಿ ಇನ್ನು ಏನೆಲ್ಲ ಒಂದು ಇಲ್ಲಿಗೆ ಬರೋರು ಯಾವ ಥರ ಇಲ್ಲಿ ಉದ್ದೇಶ ಇಟ್ಕೊಂಡು ಬರಬೇಕು ಇಲ್ಲಿ.
ಒಳ್ಳೆ ಉದ್ದೇಶ.
ಹಾಂ
ನಿಧಿ ವಿಚಾರ ತರಬಾರ್ದು ಇಲ್ಲಿಗೆ.
ಹಾಂ
ಮಕ್ಕಳುಗಳು ಪಾಯಿಂಟ್ ನೋಡಿದೀನಿ, ಆ ಪಾಯಿಂಟ್ ನೋಡಿದೀನಿ ಅಂತ ಬರ್ತಾರೆ ಮಕ್ಕಳುಗಳು.
ಹ್ಞೂ ಹ್ಞೂ
ಅಂತ ಮಕ್ಕಳು ಬರಬಾರ್ದು. ಆಮೇಲೆ ನಿಧಿ ವಿಷಯ ತಗೊಂಡ್ ತಗೊಂಡ್ ಬರ್ತಾರೆ ಅಲ್ಲಿಂದ ಮಕ್ಕಳುಗಳು, ಅವರು ಬರಬಾರ್ದು.
ಹ್ಞೂ
ಕಷ್ಟ ಆಯ್ತಾ ಬರ್ಲಿ, ಹೊಡಿತೀನಿ, ಅರ್ಥ ಆಯ್ತಾ?
ಆಯ್ತವ, ಆಯ್ತು.
ಇಲ್ಲ ಮನೆಯಲ್ಲಿ ತೊಂದ್ರೆನಾ, ಗಂಡ ಹೆಂಡತಿ ತೊಂದ್ರೆನಾ, ಕೆಲ್ಸದ ತೊಂದ್ರೆನಾ, ಆರೋಗ್ಯದ ತೊಂದ್ರೆನಾ, ಈಗಾಗಲೇ ಎಷ್ಟೋ ಮಾಡಿ ಕಳ್ಸಿದ್ದೀನಿ ಮಗ್ನೆ, ಮಾಡಿದ್ದೀನಿ ಮಗ್ನೆ.
ಹ್ಞೂ ಹ್ಞೂ ಮಾಡಿದ್ದೀರಪ್ಪ. ಹ್ಞೂ
ತಿರ್ಗಾ ದೇವ್ರು ಬಂದಿಲ್ವಾ, ಬಾಯಿ ಕಟ್ ಮಾಡೋರು ಬಾಯಿ ಕಟ್ ತೆಗಿತೀನಿ, ಅದಕ್ಕೂ ರೆಡಿ ಮಾಡ್ಕೊಡ್ತೀನಿ.
ಹ್ಞೂ ಹ್ಞೂ
ಮತ್ತೆ ದೃಷ್ಟಿ ದೋಷ ಆಗೈತಾ, ಅಂಗಡಿಲಿ ವ್ಯಾಪಾರ ನಡೀತಾ ಇಲ್ವಾ, ಅದಕ್ಕೂ ತೆಗೆದು ಈಗಾಗಲೇ ಸಾಕಷ್ಟು ಜನಕ್ಕೆ ದೃಷ್ಟಿದು ಮಾಡಿ ಕಳ್ಸಿದ್ದೀನಿ, ನಡೀತಾ ಐತೆ ಅವ್ರಿಗೆಲ್ಲಾನು ವ್ಯಾಪಾರಗಳು ನಡೀತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಮಕ್ಳಿಗೂ ಕೂಗ್ ಹಾಕಿದ್ದಾರೆ, ನಡೀತಾ ಇದೆ ವ್ಯಾಪಾರ ಚೆನ್ನಾಗೈತೆ. ಬಟ್ಟೆ ಅಂಗಡಿಯವ್ರು ಆಗಿರ್ಬೋದು,
ಹ್ಞೂ
ನೀವೆಲ್ಲ ತೆಗೆಸ್ಕೊಳಕ್ ಹೋಗ್ತೀರಲ್ಲ ಆ ಅಂಗಡಿ ಆಗಿರ್ಬೋದು, ಮತ್ತೆ ಈ ಪಾನಿಪುರಿ ಅಂಗಡಿ ಆಗಿರ್ಬೋದು, ಅವ್ರು ತುಂಬಾ ಜನ ಹೇಳ್ತಾರೆ ನಮ್ಗೆ ಒಳ್ಳೇದಾಗಿದೆ ಒಳ್ಳೇದಾಗಿದೆ ನಮ್ಗೆ ಅಲ್ಲಿಂದ ಅಂತ ಹೇಳೋರೆ ಮಕ್ಕಳು.
ಹಾಂ ಹ್ಞೂ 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 ಹ್ಞೂ
ಮಕ್ಕಳು ಒಳ್ಳೆ ಉದ್ದೇಶ ಇಟ್ಟು ಒಳ್ಳೆ ಇದು ಇಟ್ಕೊಂಡ್ ಬರ್ಲಿ.
ಹ್ಞೂ
ಇಲ್ಲಿ ಭದ್ರಕಾಳಿಗೆ ಕುಂಬಳಕಾಯಿ ದೀಪ ಹಚ್ಚಲಿ,
ಯಾವ ವಾರ ಹಚ್ಬೇಕಪ್ಪ ಅದು?
ಶುಕ್ರವಾರ ಮಂಗಳವಾರ ಸಹ ಅಮಾವಾಸ್ಯೆ ಪೌರ್ಣಮಿಗೆ ಹಚ್ಚಲಿ.
ಹ್ಞೂ
ಇಲ್ಲಿ ನಮ್ಮಿಬ್ಬರಿಗೆ ಬೆಲ್ದಚ್ಚು ನಮ್ಮಿಬ್ಬರಿಗೆ, ಅರ್ಥ ಆಯ್ತಾ?
ಹ್ಞೂ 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 ಆಯ್ತಪ್ಪ.
ಅಲ್ಲಿ ಹುತ್ತದ ಹತ್ರನೂ ಆಗ್ಬೋದು, ಕ್ಲೀನಾಗಿದ್ದು ದೂರ ಇದು ಸೀರೆ ಗೀರೆ ತಗಲಿಸ್ತಿರಂಗೆ ಅಲ್ಲೂ ಇದು ಹಚ್ಚಲಿ, ತುಪ್ಪ ದೀಪ ಹಚ್ಚಲಿ.
ಹ್ಞೂ ಹ್ಞೂ ತುಪ್ಪದ ದೀಪ.
ಬೆಳಗ್ಲಿ ಮಕ್ಳಿಗೆ ಏನೇನು ಕಷ್ಟ ಇದೆ ಹರಕೆಗಳು ಕಟ್ಕೊಳ್ಳಿ.
ಹ್ಞೂ
ಈಗಲೇ ಮೊನ್ನೆ ಒಬ್ಬನ್ ಬಂದಿದ್ದ ಮಗ, ಹೋದ ವಾರದಲ್ಲಿ ಎರಡು ಕೈ ಎರಡು ಕಾಲು ಬಿದ್ದೋಗಿತ್ತು ಮಗನ್ಗೆ.
ಹ್ಞೂ ಹ್ಞೂ
ಸುಮಾರು ಮಕ್ಳು ನೋಡಿದಾರೆ, ಇಲ್ಲೂ ನೋಡೋರೆ, ಅಲ್ಲಿ ಗೂಡಲ್ಲೂ ನೋಡೋರೆ.
ಹ್ಞೂ ಹ್ಞೂ ಹ್ಞೂ
ಎತ್ಕೊಂಡ್ ಬಂದ್ಲು ಮಗಳು, ಕುಂಡ್ರಸಿದ್ಲು. ನಾನು ಅಲ್ಲಿ ಫಲ ಹೊಡೆದೆ, ಫಲ ಹೊಡೆದ ಮೇಲೆ 4 ತಿಂಗಳು ನಡೀತಾ ಇದ್ವು ಮಗ, ನಡ್ಕೊಂಡು ಹೋಗಿ ಕಾರಲ್ಲಿ ಕೂತವನೆ.
ಹ್ಞೂ ಹ್ಞೂ ಹ್ಞೂ
ತಿರ್ಗಿ ನನಗೆ ಇದು ಮಾತಾಡಿದ್ರು ಅವರು ನನ್ನ ಹತ್ರನೇ, ಬರ್ತೀವಿ ವಾರದಲ್ಲಿ ಫುಲ್ಲು ಸರ್ ಮಾಡಿಕೊಡು ಅಂತ, ನೀ ಹೆಂಗಿದ್ಯಾ ಅಂತ ಕೇಳಿದಾಗ ನಡೀತಾವನ್ ಮಗ ಅಂತ ಕೂಗಿದ್ರು.
ಹ್ಞೂ ಹ್ಞೂ ಒಳ್ಳೇದಾಯ್ತು.
ತಿರ್ಗಾ ಟೆಚರಲ್ಲಿ ಒಬ್ರು ಬಂದರು, ಅವ್ರು 2.5 ವರ್ಷ ಆಗಿತ್ತು ನಡೆದು, ಅವ್ರನ್ನೂ ರೆಡಿ ಮಾಡಿದ್ದೀನಿ, ಅವರು ನಡೀತಾವ್ರೆ.
ಹ್ಞೂ ಹ್ಞೂ ಹ್ಞೂ.
ಎಲ್ಲ ಕೊಟ್ಟಿದ್ದಾರೆ, ಮಗಳ ಹತ್ರ ಕೊಟ್ಟಿದ್ದಾರೆ ಮಗನೇ.
ಆಮೇಲೆ ಈಗ ಇಲ್ಲಿಗೆ ಬರ್ದೇನೆ ತುಂಬ ದೂರದಲ್ಲಿ ಮುಂಬೈಯಿಂದ ಒಬ್ಬರು ಫೋನ್ ಹಚ್ಚಿ ಮಾತಾಡಿದರು ರಾತ್ರಿ. ಅವ್ರು ಇನ್ನೂ ಈ ಜಾಗಕ್ಕೆ ಬಂದಿಲ್ಲ, ಬಟ್ ನಿಮ್ಮ ಹೆಸರಲ್ಲಿ ಏನೋ ಅವ್ರಿಗೆ ಅಲ್ಲೇ ಇಲ್ಲಿಂದನೇ ಒಳ್ಳೇದಾಗಿದೆ.
ಹ್ಞೂ ಮಗನೇ, ಹೌದು ಮಗನೇ.
ಅವರು ಕೂಡ ಮಾತಾಡಿದ್ರು. ಈಗ ದೂರದಲ್ಲಿರೋರ್ದು ನೀವು ಅಲ್ಲಿಗೆ ಬರ್ದಕ್ಕಾಗದೇ ಇದ್ದವರು ನಮ್ಮ ಕರ್ನಾಟಕ ಬಿಟ್ಟು ಹೊರಗಡೆ ಇರೋರಿಗೆ ಪರಿಹಾರ ಮಾಡ್ಕೊಡ್ತಾ ಇದ್ದೀರಾ.
ಏ ಮಗ್ನೆ, ಅಮೇರಿಕಾಯಿಂದ ಫೋನ್ ಮಾಡಿದ್ರು, ಅವರು ಮಾಡಿದ್ರು.
ಹಾಂ.
ಎಲ್ಲ ದೂರ ದೂರದಿಂದ ಬರ್ತಾವ್ರ ನಮ್ಮ ಮಕ್ಕಳುಗಳು. ನಾನು ಎಲ್ಲರಿಗೂ ಪರಿಹಾರ ಮಾಡ್ತಾ ಇದ್ದೆ. ಹೋಗು ಆಗಲ್ಲ ಅಂತ ನಾನು ಒಬ್ರಿಗೂ ಹೇಳ್ತಾ ಇಲ್ಲ.
ಹ್ಞೂ ಹ್ಞೂ
ರಾತ್ರಿ 9 ಗಂಟೆನೂ ಆಗುತ್ತೆ, 10 ಗಂಟೆನೂ ಆಗುತ್ತೆ, ಮಕ್ಕಳನ್ನ ಯಾರನ್ನೂ ನಾನು ವಾಪಸ್ ಕಳ್ಸಲ್ಲ.
ಹ್ಞೂ
ಅವ್ನ ಪರಿಹಾರ ಅಂತ ನಾನು ಮಾಡ್ತಾ ಇದ್ದೀನಿ.
ಹ್ಞೂ
ನನ್ನ ದೇವಾಲಯ ಹಿಂಗೆ ಇದ್ದು ಹಿಂಗೆ ಪರಿಹಾರ ಮಾಡ್ಕೊಂಡು ಬರ್ತೀನಿ ಹೊರತು ನನಗೆ ದುರಾಸೆನೂ ಇಲ್ಲ ಮಗ್ನೆ.
ಹಾಂ.
ಹಿಂಗೆ ಇರಲಿ ನನ್ನ ದೇವಾಲಯ, ಮುಂದಕ್ಕೆ ಮಾಡ್ಕೊಂತ ನಂಗೆ ಗೊತ್ತು.
ಹ್ಞೂ.
ಬಂದು ಮಕ್ಕಳಿಗೆ ಒಳ್ಳೇದಾಗಬೇಕು. ನಿನ್
ಸೊ ಒಂದ್ಸರಿ ಇಲ್ಲಿ ಬಂದವರು ಪದೇ ಪದೇ ಎಷ್ಟು ಸರಿ ಬರಲೇಬೇಕಾಗುತ್ತಪ್ಪ?
3 ಸಲ ಮಗ್ನೆ ಬಂದು ಅವ್ರದ್ದು ಏನೈತೆ ಮುಗಿಸ್ಕೊಂಡು ಹೋಗ್ಲಿ.
3 ಸರಿ ಬರಬೇಕು. ಹ್ಞೂ
ಈಗ ಒಬ್ರು ಕಟ್ಟೋಡ್ಸಿ ಕಳ್ಸಿದ್ವಿ ಮಗ್ನೆ ಹತ್ರದಲ್ಲಿರೋರ್ಗೆ.
ಹ್ಞೂ ಹ್ಞೂ
ಅವ್ರು ಒಂದ್ಸಲ ಹೊಡ್ಕೊಂಡು ಹೋದ್ಮೇಲೆ ದೇವ್ರಿಗೆ ಇಷ್ಟು ಅಂತ ಕಾಣಿಕೆ ಕೊಟ್ಬಿಟ್ರು, ತಿರ್ಗಿ ಬರ್ತಾ ಇಲ್ಲ.
ಹ್ಞೂ
ಯಾವಾಗೋ ಶಿವರಾತ್ರಿ ಬಂದು ನಾನು ಅನ್ನದಾನಕ್ಕೆ ಮಾಡ್ತೀನಿ ಅಂತ ಹೇಳವ್ರೆ.
ಹ್ಞೂ
ಇನ್ನೊಂದು ಬಾಲ್ಕ ಬಂದು ಅರ್ಸ್ಕೊಂಡು ನನ್ನಲ್ಲಿ ಕೇಳ್ಕೊಂಡು ಮೇಕೆ ಬಿಡ್ತೀನಿ ಅಂತ ಹೋಗೋನ್ ಮಗ.
ಹ್ಞೂ.
ಒಬ್ಬೊಬ್ರು ಮಾಗಡಿಯಿಂದ ಬರ್ತಾನೆ, ಒಬ್ಬೊಬ್ರು ಒಂದೊಂದು ಹೇಳ್ಕೊಂಡು ಹೋಗೋರು ಮಕ್ಳು. ನನಗೆ ನಂಬಿಕೆ ಇದೆ, ಮಕ್ಕಳು ಬರ್ತಾರೆ ಮಾಡ್ತಾರೆ ಅಂತ ನಂಬಿಕೆ ಇದೆ.
ಈಗ ಕೆಲವ್ರಿಗೆ ಇಲ್ಲಿಗೆ ಬರೋಕ್ಕಾಗಲ್ಲ, ಅವ್ರದ್ದೇನೋ ಪರ್ಸ್ನಲ್ ಬೇರೆ ಬೇರೆ ತೊಂದರೆಗಳಿರ್ತವೆ. ಅವರು ನಿಮ್ಮ ಹೆಸರಲ್ಲಿ ಅವ್ರ ಮನೆಯಲ್ಲೇ ಏನಾದರೂ ಕಾಣಿಕೆ ಕಟ್ಕೊಂಡು ಅದು ಒಳ್ಳೇದಾದ್ಮೇಲೆ ಇಲ್ಲಿ ಬಂದು ತೀರ್ಸೋ ಥರ ಮಾಡಿದ್ರೆ ಅದು ಮಾಡ್ಕೊಡ್ತೀರ?
ಹರಕೆ ಕಟ್ಟಿಸ್ತೀನಿ ಮಗ್ನೆ. ಮಗ ಬಂದ ನನ್ನಲ್ಲಿ, ನಾನು ನೀನು ಮಾಡಿ 15 ದಿನದಲ್ಲಿ ಮಗ ಬಂದ, 4 ಜನ ಮಕ್ಳುಗಳು ಬಂದ್ರು.
ಹಾಂ.
ಇಲ್ಲೇ ಬಾಲ್ಕಿ ಪೂಜೆ ಮಾಡ್ತಾ ಇದ್ಲು.
ಹ್ಞೂ
ನೋಡ್ಕೊಂಡು ಸರಿ ಗುಡ್ಗ್ ಬಾ ಅಂತ ಹೇಳ್ಬಿಟ್ಟು ಹೋದ್. ಮಗಳ ಜೊತೆಯಲ್ಲೇ ಬಂದರು.
ಹ್ಞೂ
ಆ ಮಗ ಎಲ್ಲ ನನಗೆಲ್ಲ ಐಶ್ವರ್ಯ ಅಂತಸ್ತು ಎಲ್ಲ ಕೊಟ್ಟಿದ್ಯಾ, ನನ್ನಲ್ಲಿ ಇರೋರು ಯಾರು ಅಂತ ನಂಗೆ ಅದೊಂದು ತಿಳಿಸ್ಕೊಡು ಅಂತ ಕೇಳ್ದ ಮಗ.
ಹ್ಞೂ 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 ಹ್ಞೂ
ನಾನು ಇಲ್ಲಿ ಸಭೆ ಇದೆ, ಜನ ಅವ್ರೆ, ಇಲ್ಲಿ ನಾನೇನು ನುಡಿಯೋಕ್ಕಾಗಲ್ಲ, ನನ್ನ ಮಹಿಮೆ ನೀನು ನೋಡ್ಬೇಕು ಅಂತ ಹೋಗಿ ಅಲ್ಲಿ ಇರು ಅಂತ ಹೇಳ್ದೆ. ಇಲ್ಲಿ ಬಾಗ್ಲಲ್ಲಿ ಬಂದು ಕೂತಿದ್ನಂತೆ.
ಹ್ಞೂ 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 ಹ್ಞೂ.
ಹೆಂಗ್ ಕಾಣಿಸಿರ್ಬೋದು ಹೇಳೋ ಮಗ್ನೆ ನಿನ್ನ ಅನುಭವದ ಪ್ರಕಾರ? ಮಗ ಮಾತಾಡೋನ್ ಹೆಂಗೆ ಕಾಣಿಸಿದಿಲ್ಲಿ, ಎಡೆ ಹಿಂಗೆ ಎತ್ತಿ ಮೇಲ್ಗಡೆಯಿಂದ ಹಿಂಗೆ ಎಡೆಗಳೆಲ್ಲ ಎತ್ತಿ ಕಾಣಿಸಿ ಮೈ ಮೇಲೆ ಫುಲ್ಲು ಹೂವು ಎಲ್ಲ ಹಿಂಗೆ ಅಲ್ಲಾಡಿಸಿ ಚಲಾಬಿಲಲ್ಲಿ ಆಗಿ ಮಗ ಇಲ್ಲೇ ಇದೆ.
ಸರ್ಪದ ರೂಪದಲ್ಲಿ ಏನಾದರೂ ಕಾಣಿಸಿದ್ರಪ್ಪ? ಹಾಂ. ಹ್ಞೂ
ಆ ಮಗನ್ ಗೊತ್ತಾಗಿಲ್ಲ.
ಹ್ಞೂ
ಮಗ ಓಡಕ್ ಬನ್ನಿ ಮರದ ಹತ್ರ ನಿಂತ್ಕೊಂಡ್ಬಿಟ್ಟ. ಮಗ ಮಾತಾಡೋನ್ ನೋಡು, ಮಗ ಮಾತಾಡೋನೆ.
ಹ್ಞೂ ಹ್ಞೂ
ನನ್ನ ನಂಬಿ ಯಾವ ಮಗ ಕೂಗ್ತಾವನೆ, ಇವಾಗ ನಾನು ಏನ್ ಬೇಕಾದ್ರೂ ಮಾಡ್ತೀನಿ ಅಂತ ಕೂಗಾಕೋನೆ. ಸದ್ಯಕ್ಕೆ ಮಾಡುವೆ ಅಂತ ಗಂಟೆ ತಂದು ಹಾಕು ನಿನ್ನ ಹೆಸ್ರಲ್ಲಿ ಅಂತಂದ್ರೆ ಈಗ ಮದ್ವೆ ಮಾಡೋರಿಗೆ ತಾಲಿ ಇಬ್ರಿಗೂ ಬಟ್ಟೆ ತಗೊಟ್ಟು ನಿಂತ್ಕೊಂಡು ಮದ್ವೆ ಮಾಡ್ಕೊ, ಎಷ್ಟು ಜನನ ಬರ್ಬೋದು ಇಲ್ಲಿಗೆ, ಅವ್ರಿಗೆ ಮದ್ವೆ ಮಾಡ್ತೀನಿ ಅಂತ ಒಪ್ಕೊಂಡವ್ನ ಮಗ.
ಹ್ಞೂ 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 ಹ್ಞೂ
ತಾಲಿ ಇಬ್ರಿಗೂ ಬಟ್ಟೆ, ನಾನಿಲ್ಲಿ ತಾಲಿ ಕಟ್ಟಿಸ್ತೀನಿ ಅಂತ ಎಲ್ಲಾರ್ಗು ಒಪ್ಕೊಂಡವ್ನ ಮಗ.
ಹ್ಞೂ ಹ್ಞೂ. ಸರಿಯಪ್ಪ.
ಕೆಲಸ ಆಗಿಲ್ಲ ಗೌರ್ಮೆಂಟ್ ಕೆಲಸದಲ್ಲಿ, ಮಗನ ಕೆಲಸನ ಆಯ್ತು ಇಲ್ಲಿ ಬಂದೋದ್ಮೇಲೆ. ಈ ವಾರದಲ್ಲಿ ಬರ್ತೀನಿ ಅಂತ ಮಗ ಕೂಗಾಕ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಮಗನಿಗೆ ಅಲ್ಲೇ ಹರಕೆ ಕಟ್ಕೊ ಅಂತ ಕೇಳಿದ್ವಿ.
ಹ್ಞೂ
ಆ ಮಗನ ಇಲ್ಲೂ ಬಂದು ಮಾತಾಡೋನೆ, ಬಂದು ಹೋದ. ಅವ್ನ ಸಮಸ್ಯೆ ಎಲ್ಲ ಪರಿಹಾರ ಕೊಟ್ಟಿನಿ, ಅಲ್ಲೇ ನನ್ನ ರೂಪ ತೋರಿಸಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಕೆಲವ್ರಿಗೆಲ್ಲ ಅಲ್ಲೇ ಪರಿಹಾರ ಕೊಡ್ತಾ ಇದ್ದೀನಿ, ಆಮೇಲೆ ಬಂದು ಅವ್ರು ಏನಿದೆ ತೀರ್ಸ್ಕೊಂಡು ಹೋಗ್ಲಿ ಮಗನೇ.
ಹ್ಞೂ.
ನಾನು ಎಲ್ಲೆಲ್ಲ ಹೋಗ್ಬಿಟ್ಟಿದ್ದೀನಿ ಮಗನೇ, ಹಂಗೆ ಗೊತ್ತಾಗ್ತಾ ಇಲ್ಲ, ಇವಾಗ ದಾರಿ ಗೊತ್ತಾಗ್ತಾ ಇಲ್ಲ ನಂಗೆ ಬರೋಕ್ಕೆ.
<laughs>
ನಿಜವಾಗಿ ಮಗನೇ ಎಲ್ಲೋ ಇದ್ದೀನಿ, ಎಲ್ಲಿದ್ದೀನಿ ಅಂತ ನನಗೆ ಗೊತ್ತಿಲ್ಲ, ಅರಿವು ಆಗ್ತಾ ಇಲ್ಲ.
ಹಾಂ.
ಎಲ್ಲಿದ್ದೀನೋ ಮಗನೇ, ನಿಂಗಾದ್ರೂ ಹುಡ್ಕೋಕ್ಕಾಗುತ್ತಾ ನನ್ನ?
ಇಲ್ಲಪ್ಪ.
ಎಲ್ಲಿದ್ದೀನಿ ಅಂತ ನನಗೆ ಗೊತ್ತಿಲ್ಲ ಮಗನೇ. ಎಲ್ಲೆಲ್ಲೋ ಹೋಗ್ತಾ ಐತೆ ಮಗನೇ, ಇನ್ನೂ ಹೋಗ್ತಾನೆ ಐತೆ.
ಹಾಂ ಹಾಂ.
ಎಲ್ಲಿ ಹೋಗಿ ತಲುಪುತ್ತೋ, ಲಾಸ್ಟ್ಗೆ ಎಲ್ಲಿ ಮುಟ್ಟುತ್ತೋ ಗೊತ್ತಿಲ್ಲ ನನಗೆ.
ಹ್ಞೂ.
ನಿನ್ನ ಹೆಸ್ರು ಕೇಳ್ತಾರಲ್ಲ ಬಂದು ಬಂದು ಇಲ್ಲ ಅವ್ರ ನಂಬರ್ ಕೊಡು ಅಂತ, ಮಗಳು ಕೊಡಲ್ಲ.
ಅದೇ ಅದೇ ಕೇಳ್ತಾರಂತಲ್ಲಪ್ಪ. ಹಾಂ ಹಾಂ.
ಏನೇ ಮಾಡಿದ್ರು ಮಗಳ ಕೈಯಲ್ಲಿ ನಂಬರ್ ಇಸ್ಕೊಳಕ್ಕಾಗಲ್ಲ.
ಹ್ಞೂ ಹ್ಞೂ
ಯಾಕೆ ಕೊಡ್ಬೇಕು ಮಗ್ನೆ? ಇದ್ರಲ್ಲಿ ಇರುತ್ತೆ ತಾನೆ.
ಇರುತ್ತೆ ದೇವಸ್ಥಾನದ ಹೆಸರಲ್ಲಿ.
ನೋ ನಿನ್ನಲ್ಲಿ ಕೂಗಾಕೊಂಬಂದಿದ್ರಲ್ಲ ಒಂದು ಮಗಳು ಮಗ, ನಿಜಾನಾ?
ಹಾಂ ಹಾಂ ಹೌದು ಹೌದು.
ಬಂದಿದ್ರು.
ಹ್ಞೂ
ಮಾಡು ಮಗ್ನೆ.
ಈಗ
ಕೆಲವ್ರಿಗೆಲ್ಲ ದೇವ್ರನ್ನ ಬಿಡುಗಡೆ ಮಾಡಿಕೊಟ್ಟಿದ್ದೀವಿ.
ಆಯ್ತಪ್ಪ.
ಈಗ ಮಾದೇಶ್ವರಂದವರು ಬಂದವ್ರೆ, ಅವ್ರಿಗೂ ಬಿಡುಗಡೆ ಮಾಡಿಕೊಡ್ಬೇಕಂತೆ.
ಹ್ಞೂ ಹ್ಞೂ
ಆಮೇಲೆ ಇಲ್ಲೊಂದು ಕಡೆ ಶ್ರೀನಿವಾಸಪುರದಲ್ಲಿ ನನ್ನ ಮಲಗಿಸ್ಬಿಟ್ಟು ಪ್ರತಿಷ್ಠಾಪನೆ ಮಾಡಿಬಿಟ್ಟವ್ರು ಮಕ್ಕಳು.
ಹ್ಞೂ ಹಾಂ ಹಾಂ ಹಾಂ
ಅದು ತೆಗ್ಸಿದ್ದಾರೆ. ತಿರ್ಗಾ ಒಂದು ನನ್ನ ಮಾಡವ್ರೆ, ಮಾಡಿ ಏನಾಯ್ತು ಅದು ಬಳಪದ ಕಲ್ಲಲ್ಲಿ ಮಾಡವ್ರೆ, ತಗೊಂಡೋಗಿ ನೀರಲ್ಲಿ ಬಿಟ್ಟವ್ರೆ.
ಹ್ಞೂ ಹ್ಞೂ ಹ್ಞೂ
ಮೂರನೇ ಸಲಿಗೆ ಊರೆಲ್ಲ ತಿರ್ಕೊಂಡು ಮಾಡ್ಕೊಂಡು ನನ್ನಲ್ಲಿ ಬಂದರು.
ಹ್ಞೂ
ಅದಕ್ಕೆ ನಾನು ಹೇಳಿದ್ದೀನಿ ಮಗನಿಗೆ, ಅವನು ಲಾಯರು, ಕೊಡಬಾರ್ದು, ರೋಡ್ಗೆ ಬಂದ್ಬಿಟ್ಟವನು ಕೆಲಸ ಕಾರ್ಯ ಎಲ್ಲ ಕಲ್ತ್ಕೊಂಡು, ಅದಕ್ಕೆ ನಾನು ರೆಡಿ ಮಾಡಿಕೊಡ್ತೀನಿ ಬಾ ಅಂತ ಕೂಗಿದ್ದೀನಿ.
ಹ್ಞೂ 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 ಹ್ಞೂ
ಈಗ ಅವನು ಅಲ್ಲಿ ಮಾಡೋಕ್ಕೆ ವಿಗ್ರಹಕ್ಕೋಸ್ಕರ ನಾನು ಕೊಡ್ತೀನಿ ಅಂತ ಹೇಳಿದ್ದೀನಿ ಮಗನೇ.
ಹ್ಞೂ ಹ್ಞೂ ಹ್ಞೂ
ಮತ್ತು ಜನದ ಹತ್ರ ಈಸ್ಕೊಡ್ತೀನಿ, ನಾನು ಕೊಡ್ತೀನಿ ಅಂತ.
ಹ್ಞೂ
ಈಗ ಮಕ್ಳುಗಳು ಏನು ಕೂಗ್ತಾರೆ, ನೀನೇ ಬಂದು ನಿಂತ್ಕೊಂಡು ಪ್ರತಿಷ್ಠಾಪನೆ ಮಾಡಿಕೊಡು ಅಂತ.
ಹ್ಞೂ
ಅಲ್ಲಿ ನನ್ನ ತಂಗಿ ಗಂಗೆನೂ ಬಂದವಳೆ ಗೂಡಲ್ಲಿ, ಅಲ್ಲಿ ಕೊಡ್ತಾರೆ ಕೇಳು ಅದು ಏನು ಅಂದ್ಬಿಟ್ಟು, ನೀನು ಬಂದು ಮಾಡಿಕೊಡು, ನಾವು ಇನ್ಯಾರನ್ನ ಆಚಾರನ ಪೂಜಾರಿನ ಕರಿಯಲ್ಲ, ನೀನು ಬಂದು ನಿಂತ್ಕೊಂಡು ಮಾಡಿಕೊಡು ಅಂತ ಕೂಗೋರು ಮಕ್ಕಳು.
ಹ್ಞೂ ಹ್ಞೂ ಹ್ಞೂ
ಹೆಂಗೋ ಮಗ್ಳು ಹೋಗ್ಲಾ?
ಹೋಗಿ ಬನ್ನಿ ಅಪ್ಪ, ಇಂಥ ಕೆಲ್ಸಕ್ಕೆ ನೀವು ಮುಂದೆ ಹೋಗ್ಬೇಕಲ್ಲ,
ನೀನು ಕೇಳಬೇಕಲ್ಲ ಮಗ್ನೆ, ನೀನೇ ತಾನೇ ಉದ್ಧಾರ ಮಾಡಿರೋದು,
ನೀವೇ ಮಾಡ್ಬೇಕಪ್ಪ ಇವೆಲ್ಲ. ನಿಮ್ಮ ಕೆಲ್ಸಗಳಿಗೂ ನೀವೇ ನಿಂತ್ಕೊಂಡು ಇವೆಲ್ಲ ಮಾಡಬೇಕು.
ನೀನು ಉದ್ಧಾರ ಮಾಡಿರೋದು ನೀನೇ ತಾನೇ.
ನಿಮ್ಮಮ್ಮ ನಿಮ್ದಪ್ಪ, ನಿಮ್ಮ ಶಕ್ತಿ ಅದು, ನಿಮ್ಮದೇ ಅದೆಲ್ಲ ಆಶೀರ್ವಾದ.
ಹಾ, ನೀನು ಉದ್ಧಾರ ಮಾಡಿದ್ಯಾ ತಾನೇ ಮಗ್ನ. ಹ್ಮ್
ಈಗ ಕೆಲವರಿಗೆ ಒಂದು ಟಿಪ್ಸ್ ಕೊಡ್ರಿ ಅಪ್ಪ ನೀವು. ಈಗ ತುಂಬ ಜನ ತೊಂದರೆಗಳಲ್ಲಿ ಮನೆಗಳಲ್ಲಿ ಇರ್ತಾರೆ, ಅವ್ರಿಗೆ ದುಷ್ಟಶಕ್ತಿಗಳಿಂದ ರಕ್ಷಣೆ ಮಾಡ್ಕೊಳ್ಳೋಕ್ಕೆ ಅವರಾಗ ಅವರೇನೆ ಯಾವಾಗಾದ್ರೂ ಏನಾದರೂ ಮಾಡ್ಕೊಬೇಕು.
ಹ್ಮ್ ನೋಡ, ಅವ್ರ ಗೂಡಲ್ಲಿ ಇದು ಸೇರಿಸ್ಬಿಟ್ಟಿದ್ರು ಮಕ್ಳಿಗೆ, ಅದು ಬರ್ತೀನಿ ಅಂತ ಕೂಗೋರೆ.
ಹ್ಞೂ ಹ್ಞೂ
ಚೌಡಿ ಪ್ರಯೋಗ ಮಾಡ್ಬಿಟ್ಟು ಗೂಡೊಳಗೆ ಬಿಟ್ಬಿಟ್ಟಿದ್ರು.
ಹಾಂ
ಆ ಮಕ್ಳಿಗೂ ರಾತ್ರಿ ಎಲ್ಲ ಎದ್ರುಕೊಂಡು ಎದ್ರುಕೊಂಡು ಕಣ್ಣೀರಾಗಿ ಊಟ ಮಾಡ್ಲಾರ್ದೆ ಸಾಮಾನೆಲ್ಲ ಬೀಳವಂತ ಅಂತ ಮಕ್ಳು ಬಂದರು.
ಹಾಂ
ರೆಡಿ ಮಾಡಿಕೊಟ್ಟೆ ಗೂಡಲ್ಲಿ. ಅವರು ಮನೆ ದೇವ್ರಿಗೆ ಅವಾಗ 5 ವರ್ಷ ಆಗಿತ್ತು ಅಂತ ಮಗ್ನೆ.
ಹಾಂ ಹಾಂ ಹಾಂ
ನನ್ನಲ್ಲಿ ಬಂದು ಫಲ ಒಡೆದು ನಾನು ಕಳಿಸ್ದೆ. ಇಲ್ಲಿಂದ ಹೋಗಿ ಅವ್ರ ಗೂಡ್ಗೆ ಹೋಗಿ ಪೂಜೆ ಮಾಡಿ ಅಲ್ಲಿ ಹೂವು ಬಿತ್ತಂತೆ.
ಹ್ಞೂ
ಗೂಡ್ಗೆ ಹೋಗೋರು ಮೊನ್ನೆ ಬಂದು ಹೋಗೋರು ತಿರುಗಿ ಇವತ್ತು ಬರ್ತೀನಿ ಅಂದವ್ರು.
ಹ್ಞೂ ಹ್ಞೂ
ಗೂಡಲ್ಲಿ ತೊಂದರೆ ಇದ್ರೆ ಬರಬೇಕು ಮಕ್ಕಳು.
ಹ್ಞೂ
ಇಲ್ಲ ಬರೋಕ್ಕೆ ಆಗಿಲ್ಲ ಅಂದ್ರೆ ಮಗಳನ್ನ ಕರ್ಕೊಂಡೋಗಿ, ಕೆಲವು ಕಡೆ ಮಗಳನ್ನ ಕಳಿಸ್ಕೊಡು, ನಾವು ಕಾರಲ್ಲಿ ಕರ್ಕೊಂಡೋಗಿ ಬರ್ತೀನಿ ಅಂತವ್ರೆ.
ಹ್ಞೂ ಹ್ಞೂ
ನನ್ಗಿನ್ನೂ ಅನುಮತಿ ಆಗಿಲ್ಲ ಮಗನೇ ಹೋಗಕ್ಕೆ.
ಹಾಂ, ಈ ಜಾಗಕ್ಕೆ ಬರಬೇಕು ತೊಂದರೆ ಇರೋರು.
ತೊಂದರೆ ಇರೋ ಇಲ್ಲಿಗೆ ಬರಲಿ, ಏನಿದ್ರು ಪರಿಹಾರ ಮಾಡ್ತೀನಿ.
ಹ್ಞೂ
ತೀರ್ಮಾನ ಅವ್ರಿಗೆ ಬರೋಕ್ಕಾಗಲ್ಲ ಅನ್ನೋ ಮಟ್ಟಿಗೆ ನಾನು ಕರ್ಕೊಂಡು ಆಯ್ತಾ ಮಗನೇ.
ಹ್ಞೂ ಆಯ್ತಪ್ಪ.
ನಾನು ಹೋಗ್ಬೇಕಂದ್ರೆ ಇಲ್ಲಿ ಬರ್ತಾರಲ್ಲ ಮಗನೇ, ದಿನ ಬುಧವಾರ ರಜಾ ಮಾಡ್ತೀನಿ, ಅವತ್ತು ಬರ್ತಾರೆ ಮಕ್ಕಳು.
ಹಾಂ
ಸೋಮವಾರ ರಜಾ ಇದ್ರೆ ಅವತ್ತು ಬರ್ತಾರೆ ಮಕ್ಕಳು.
ಹ್ಞೂ
ಮಾಡ್ಲೇಬೇಕು ತಾನೇ, ಬಂದವ್ರನ್ನ ಹೊಸ್ಲಿ ದಾಟಿ ಒಳಗೆ ಬಂದವ್ರನ್ನ ಹೋಗು ಅನ್ನೋಕ್ಕಾಗಲ್ಲ ಮಗ, ನಿಜ ತಾನೇ?
ನಿಮ್ಮನ್ನು ನಂಬ್ಕೊಂಡು ಬಂದಿರ್ತಾರಲ್ಲಪ್ಪ.
ನಾನು ಎಂಥ ಇದ್ರಲ್ಲಿದ್ರು ಮಕ್ಕಳನ್ನ ಕುಂಡ್ರಿಸಿ ಮಾತಾಡಿ ಏನಿದೆಯೋ ಪರಿಹಾರ ಮಾಡ್ಕೊಡ್ತೀನಿ.
ಹ್ಞೂ ಒಳ್ಳೇದಪ್ಪ, ನಿಮ್ಮ ಆಶೀರ್ವಾದ ಇರಲಿ ಎಲ್ಲರ ಮೇಲೆ.
ಬಿಜಾಪುರದಲ್ಲಿ ನನ್ನ ಹೊಡೆದಾಕಿದ್ರು ಎರಡಾವು, ಇವಾಗ ದೊಡ್ಡದೊಂದು ಐತೆ, ಅಲ್ಲಿ ಸಮಸ್ಯೆ ಐತೆ, ಕಳ್ಸಿದ್ದೀನಿ ಮಕ್ಕಳನ್ನ ಅಲ್ಲೆಲ್ಲ ಕೊಟ್ಟು ನೋಡ್ಕೊಂಬಾ ನಾನು ಬರ್ತೀನಿ ಅಂತ.
ಹಾಂ ಹಾಂ ಹಾಂ
ಅವ್ರು ತಪ್ಪು ಮಾಡೋರೆ ಮಕ್ಕಳು.
ಹ್ಞೂ ಹ್ಞೂ
ಎಲ್ಲರೂ ಬರ್ತಾವ್ರ, ಅವರು ಇವರು ಯಾರಿಲ್ಲ, ಎಲ್ಲರೂ ಬರ್ತಾವ್ರೆ.
ಹ್ಞೂ ಹ್ಞೂ
ಕೊನೆ ಪಕ್ಷ ಜಡ್ಜ್ ಒಂದು ಬಂದಿಲ್ಲ, ಇನ್ನು ACP ಕಡೆಯವ್ರು ಅವ್ರು ಇವ್ರು ಎಲ್ಲ ಬಂದವ್ರೆ, ಮಕ್ಳುಗಳೆಲ್ಲ ಬಂದು.
ಹ್ಞೂ ಹ್ಞೂ. ಅಪ್ಪ, ಈಗ ನಮ್ಮ ರಾಜ್ಯದ್ದು ಒಂದು ಸ್ವಲ್ಪ ಏರುಪೇರುಗಳು, ತುಂಬ ಸಮಸ್ಯೆಗಳು ರಾಜ್ಯಕ್ಕೆ ಸಂಬಂಧಪಟ್ಟಂಗೆ ಏನಾದರೂ ನೀವು ಹೇಳ್ತೀರಾ?
ಮೊನ್ನೆ ಎರಡು ಜಾಗದಲ್ಲಿ ಆಯ್ತು ಮಗ್ನೆ, ಗೊತ್ತಾಯ್ತಾ?
ಹಾಂ,
ನಿನ್ನೆ ಎರಡು ಜಾಗದಲ್ಲಿ ಆಯ್ತು.
ನೀವು ಬಿಟ್ಟು ಬಾಯಿ ಬಿಟ್ಟು ಹೇಳ್ಬೇಕಪ್ಪ.
ಹೇಳಿದ್ನಲ್ಲ ಮೊನ್ನೆನೆ, ನಾನು ಕೂಗಿದ್ನಲ್ಲ ಮೊನ್ನೆ ಸಲ ಬಂದಾಗ, ಎರಡು ಜಾಗದಲ್ಲಿ ಆಯ್ತಾ?
ಹಾಂ ಹಾಂ. ಹ್ಞೂ ಹ್ಞೂ.
ತಿರ್ಗಾ ಎರಡು ಜಾಗದಲ್ಲಿ ಆಯ್ತಾ ಮಗ್ನೆ? ರಷ್ಯಾ ಕಡೆ
ಹಾಂ, ತೊಂದರೆಗಳು ದೇಶಕ್ಕೆ ಸಂಬಂಧ, ಇದು ನಮ್ಮ ಭೂಮಿಗೆ ಸಂಬಂಧಪಟ್ಟಂಗೆ ಎಲ್ಲ ಕಡೆ ಅವಘಡಗಳು ಆಗ್ತಾ ಇದ್ದಾವೆ.
ಭೂಕಂಪ ಆಗುತ್ತೆ. ಈಗ ಅರೋ ಮರೋ ನೀರ್ ಎಲ್ಲಿ ನೋಡಿ ಹರಿತಾನೆ ಐತೆ, ನಿಜನಾ?
ಹೌದಪ್ಪ, ಜಾಸ್ತಿನೇ ಆಗೈತೆ.
ದೇವಾಲಯಗಳು ತುಂಬ್ಕೊಂಡವೆ, ದೇವಾಲಯ ಬಾಗಿಲು ತೆಗಿಯಕ್ ಆಗ್ತಾ ಇಲ್ಲ, ನಿಜನಾ?
ಹೌದು, ತುಂಬ ದೇವಾಲಯಗಳು ಮುಚ್ಕೊಂಡವೆ.
ಎಲ್ಲ ಕಡೆ ಮುಚ್ಚವ್ರೆ ದೇವಾಲಯ. ಇನ್ನೂ ಆಗುತ್ತೆ ಮಗ್ನೆ, ಇನ್ನೂನು ಇದು ನೀರಿನಲ್ಲಿ ಜನಾನು ಕೊಚ್ಕೊಂಡು ಹೋಗ್ತಾರೆ, ಇನ್ನೂ ಕೊಚ್ಕೊಂಡು ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನಾನು ಹೇಳಿದ ಒಂದು ಊರು ಮುಳುಗಡೆ ಅಂತ ಕೂಗಿದ್ದೀನಿ, ಮುಳುಗಡೆ ಆಗುತ್ತೆ.
ಹ್ಞೂ.
ಇವಾಗ ರೈಲ್ ಆಕ್ಸಿಡೆಂಟ್ ಆಗುತ್ತೆ, ಇನ್ನೊಂದ್ ಕಡೆ ಆಗುತ್ತೆ,
ಇನ್ನೂ ಒಂದು ಈಗ ಆಗಿರೋದು ಬಿಟ್ಟು. ಹ್ಞೂ ಹ್ಞೂ ಹ್ಞೂ
ಆಗುತ್ತೆ, ಇನ್ನೊಂದ್ ಕಡೆ ಆಗುತ್ತೆ. ಈ ತಿಂಗಳು ಫುಲ್ಲು ಮಳೆ, ಕಾರ್ತಿಕ್ದವರೆಗೂ ಮಳೆ ಕಮ್ಮಿ ಆಗೋ ಸೂಚನೆನೇ ಇಲ್ಲ.
ಹ್ಞೂ
ಇವು ರಾಜಕಾರಣಿಗಳು ಏರುಪೇರು, ಅವ್ರವರೇ ಕೊಡ್ಲಾಡ್ಕೊಂಡು ಕಿತ್ತಾಡ್ಕೊಂತಾರೆ ರಾಜಕಾರಣಿಗಳು.
ಹ್ಞೂ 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 ಹ್ಞೂ
ಇವೆಲ್ಲ ಆಗುತ್ತೆ ಮಗ್ನೆ, ಅವ್ರದ್ದು ಬೇಡ ಒದ್ರದ್ದು ಆಗುತ್ತೆ.
ಹ್ಞೂ ಹ್ಞೂ
ಭೂಕಂಪನ ಆಗುತ್ತೆ, ನಮ್ಮ ಈ ಭಾರತಕ್ಕೂ ಐತೆ.
ಹ್ಞೂ.
ಇನ್ನೂ ದೇವಾಲಯಗಳು ಇನ್ನೂ ಮುಚ್ಚಬೇಕು, ಇನ್ನೂ ನೀರು ಮಳೆ ನೀರು ಜಾಸ್ತಿ ಆಗಿ ಇನ್ನೂ ಮುಚ್ಚುತ್ತಾರೆ ದೇವಾಲಯಗಳು.
ಹಾಂ, ಹಳೆ ದೇವಾಲಯಗಳಿಗೆ ನೀರು ಹೋಗ್ತಾ ಇದಾವಲ್ಲಪ್ಪ.
ಹೌದು, ಮುಚ್ಕೊಂಡು ಈಗಾಗಲೇ ಫುಲ್ಲು ಮುಳುಗಡೆ ಆಯ್ತಲ್ಲ, ಆಗೈತೆ.
ಹಾಂ, ಆಗ್ತಾ ಇದ್ದಾವೆ. ಹಾಂ.
ನೋಡ್ದ ಮಗ್ನೆ ನೀನು?
ಹ್ಞೂ.
ಇನ್ನು ಗಂಡು ಮಕ್ಳಿಗೆ ತೊಂದರೆ, ಒಬ್ಬೊಬ್ರು ಮಕ್ಳು ಇರ್ತಾರೆ, ಅವ್ರಿಗೆಲ್ಲ ಫುಲ್ಲು ತೊಂದರೆ.
ಹಾಂ. ಹ್ಞೂ
ಅವರು ಬದುಕೋದೇ ತುಂಬ ಕಷ್ಟ ಐತೆ ಮಕ್ಳುಗಳು. ಆಕ್ಸಿಡೆಂಟ್ಗಳು ಜಾಸ್ತಿ ಐತೆ. ನಾನು ಮೊನ್ನೆನೂ ಕೂಗಿದ್ದೀನಿ, ಇವಾಗ ಮೊನ್ನೆ ಅಮಾವಾಸ್ಯೆದಾಗ ಆಕ್ಸಿಡೆಂಟ್ಗಳು ಜಾಸ್ತಿ.
ಹ್ಞೂ. ಹೌದು.
ಎಷ್ಟು ಮಕ್ಳುಗಳು ಎಚ್ಚರಿಕೆಯಿಂದ ಇರ್ತಾರೆ ಅಷ್ಟು ಒಳ್ಳೇದು.
ಹ್ಞೂ
ಇಲ್ಲಾಂದ್ರೆ ತುಂಬ ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತೈತೆ ಮಗ್ನೆ. ಈ ವರ್ಷದಲ್ಲಂತೂ ಜನ ಅರ್ಧಕ್ಕರ್ಧ ಜನ ಹೋಗ್ಬೇಕು ಅನ್ನೋದು ಐತೆ ಮಗ್ನೆ.
ಹ್ಞೂ. ಹಾಂ ಹಾಂ.
ನಿಂತಲ್ಲೇ ಕೂತ್ನಲ್ಲೇ
ಯಾಕಪ್ಪ ಇವ್ರಿಗೆ ಯಾರಿಗೂ ರಕ್ಷಣೆ ಇಲ್ವಾ?
ಅನ್ನ ತಿಂದು ಹುಸಿ ಬಗಳ್ತಾವ್ರ ಮಕ್ಳುಗಳು, ಗೊತ್ತಾಗ್ತೈತೆ ಮಗ ನಿಂಗೆ?
ಹ್ಞೂ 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 ಹ್ಞೂ
ಅನ್ನ ತಿಂತಾರೆ, ಹುಸಿ ಬಗಳ್ತಾವ್ರೆ ಮಕ್ಳಿಗೂ. ಅರ್ವಿಲ್ದಿರಂಗೆ ಗಾಡಿ ಮೇಲೆ ಕುತ್ಕೊಂಡ್ರೆ, ಅಂಬಾರಿ ಮೇಲೆ ಕುತ್ಕೊಂಡಂಗೆ ಹೋದ್ರೆ ಆಗುತ್ತಾ ಮಗ್ನೆ?
ಹ್ಞೂ.
ಆಗತ್ತಾ?
ಗಾಡಿ ಓಡಿಸೋದು ಬಿಟ್ಟು ಅದನ್ನು ಒಂಥರ ಶೋಕಿಯಲ್ಲಿ ಇದು ಮಾಡ್ತಾರೆ.
ಹಾಂ, ನಿಧಾನ ನಿಧಾನ, ಅದು ಹಿಂಗೆತ್ತದು ಮೇಲಕ್ಕೆ, ಎತ್ತದು ಏನಾಗುತ್ತೆ, ಇಲ್ಲಿ ಗೇಟ್ ಬಿದ್ದರೆ ಹೋಗ್ತಾರೆ.
ಹಾಂ, ವೀಲಿಂಗ್ಸ್. ಹ್ಞೂ ಹ್ಞೂ.
ನಿಜ ತಾನೇ ಮಗ್ನೆ?
ಹೋಗ್ತಾರೆ. ಹೌದಪ್ಪ.
ಒಂದೇ ಊರಿನಲ್ಲಿ ಆಕ್ಷ ಇದು ಆಟೋಗಳು ಎಷ್ಟಾಯ್ತು ಮಗ್ನೆ? ಒಂದೇ ಕಡೆ ಸುಮಾರಾಯ್ತು.
ಹಾಂ, ಹಾಸನದಲ್ಲಿ ಸುಮಾರು 13-14 ಕೇಸ್ ಆಗ್ತಾ ಇತ್ತು ಹೃದಯಾಘಾತ.
ಇನ್ನೂ ಆಗ್ತೈತೆ, ಇನ್ನೂ ಆಗ್ತೈತೆ, ಇನ್ನೂ ಆಗ್ತೈತೆ ಮಗ್ನೆ. ಇನ್ನು ಸಣ್ಣ ಮಕ್ಕಳು, ಸಣ್ಣವರೇ, ಸಣ್ಣ ಒಂದು 20, 25, 30ರೊಳಗೆ ಇರೋ ಗಂಡು ಮಕ್ಕಳೇ ಹೋಗ್ತಾರೆ ಮಕ್ಕಳು.
ಹ್ಞೂ ಹ್ಞೂ ಹ್ಞೂ
ಮಕ್ಕಳು ಜಾಗ್ರತೆಯಿಂದ ಇರಬೇಕು.
ಹ್ಞೂ ಹ್ಞೂ
ಆಚೆಗಡೆ ತಿಂಡಿಗಳು ತಿನ್ನೋದು, ಊಟಗಳು ಮಾಡೋದು ಇವೆಲ್ಲ ಬಿಟ್ಟು ಎಷ್ಟು ಜಾಗ್ರತೆ ತಗೊಂತಾರೋ ಅಷ್ಟು ಒಳ್ಳೇದು.
ಹ್ಞೂ ಹ್ಞೂ ಹ್ಞೂ.
ಪ್ರವಾಹದ ಮಾತ್ರ ಕೇಳಲೇ ಬೇಡ, ಮುಕ್ಕಾಲು ಭಾಗ
ಹಾಂ, ಈಗ ಕಾಂಬೋಡಿಯಾದಲ್ಲಿ ಒಂದು ಶಿವಂದು ದೇವಾಲಯಕ್ಕೆ ಸಂಬಂಧಪಟ್ಟಂಗೆ ಅಲ್ಲಿ ಕೂಡ ಯುದ್ಧ ಏನೋ ನಡೀತಾ ಇದೆಯಲ್ಲಪ್ಪ, ಅದು ಅದಕ್ಕೆ ಸಂಬಂಧಪಟ್ಟಂತೆ. ಮತ್ತೆ ಯುದ್ಧಗಳು ಈಗ ಹೊರಗಡೆ ನಮ್ಮ ದೇಶ ಬಿಟ್ಟು ಬೇರೆ ಕಡೆ ತುಂಬ ನಡೀತಾ ಇದೆ.
ನಡೀತಾ ಐತೆ ಮಗ್ನೆ.
ಯಾವ ಮಟ್ಟದಲ್ಲಿ ಇವೆಲ್ಲ ಯಾವಾಗ ಸರಿ ಹೋಗ್ತಾವಪ್ಪ?
ಇನ್ನು 4 ತಿಂಗಳು ಒಳಗಡೆ ಅಲ್ಲಿರೋನೇ ಹೊಡ್ಕೊಂತಾನೆ, ಅಲ್ಲಿರೋನೇ ಹೊಡಿತಾನೆ.
ಹ್ಞೂ ಹಾಂ ಹ್ಞೂ
ಅಂದ್ರೆ ಜನಗಳು ನೀನ್ ಹೆಚ್ಚು ನಾನು ಹೆಚ್ಚು ಅಂತ ಕುಣಿತಾ ಇರೋದು.
ಹ್ಞೂ ಹ್ಞೂ
ದೇಶ ನಂದು ನಿಂದು ಅಂತ. ಅಲ್ಲಿ ದೇಶ ಹೋದ್ರೆ ಅವನು ಹೋಗ್ಬೇಕು, ಇವನ ಹೋಗ್ಬೇಕು.
ಹ್ಞೂ
ನಿಜ ತಾನೇ ಮಗ್ನೆ?
ಹ್ಞೂ ಇಬ್ಬರು ಹೋಗ್ಬೇಕಾಗುತ್ತೆ.
ಹಾ, ಇಬ್ರು ಹೋಗ್ಬೇಕು. ದೇಶ ಕಟ್ಕೊಂಡು ಇವನ್ಗೆ ಏನಾಗ್ಬೇಕು ರಾಜ್ಭಾರ ಆಡಕ್ಕೆ?
ಹೌದು
ಇವಂದು ಎಷ್ಟು ದಿವಸ ಇದೆ ಅಷ್ಟು ದಿವಸ ಮುಗಿಸ್ಕೊಬೇಕು ತಾನೆ.
ಹೌದು.
ಈ ಕಡೆಗಳು ಜಾಸ್ತಿ ಆಗ್ತವೆ, ಇನ್ನೂ ರಕ್ತಪಾತಗಳು ಹರಿತವೆ.
ಹ್ಞೂ ಹ್ಞೂ ಹ್ಞೂ
ಊರು ಮುಳುಗಡೆ, ಕೋರ್ಟು ಕಚೇರಿ ಅಂತ ಹತ್ತುತ್ತಾರೆ.
ಹಾಂ ಹ್ಞೂ
ಅಲ್ಲೂ ಕೋರ್ಟ್ ಕಡೆನೂ ಕಿತ್ತಾಟ ಹೊಡೆದ್ಲಾಟ ಆಗುತ್ತೆ ಮಗ್ನ. ಅಲ್ಲೂ ರಕ್ಷಣೆ ಇರ್ಬೇಕು.
ಹ್ಞೂ
ರಕ್ಷಣೆ ಇಲ್ಲ ಅಂದ್ರೆ ಅಲ್ಲೂ ರಕ್ತಪಾತ ಹರಿಯೋದು ಚಾನ್ಸಸ್ ಐತೆ.
ಹ್ಞೂ
ಅಲ್ಲಿ ಕೋರ್ಟ್ ಮುಂದೆನೆ ಹರಿಯೋಂಥದ್ದು ಕೂಡ ಐತೆ.
ಹ್ಞೂ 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 ಹ್ಞೂ
ಜನ ಎಚ್ಚರಿಸ್ಕೊಬೇಕು, ಎಚ್ಚರಿಸ್ಕೊಂತ ಇಲ್ಲ ಜನ. ಜನ ಎಚ್ಚರಿಕೆನೆ ತಗೊಂತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಗಾಡಿಗಳು ಹೋಗ್ಬೇಕು, ಹುಷಾರಾಗಿ ಹೋಗೋಣ ಅಂತ ಎಷ್ಟೋ ತಿಳುವಳಿಕೆ ಅವ್ರಿಗೂ ತಗೊಂತಾನೂ ಇಲ್ಲ.
ಹ್ಞೂ
ಈ ಕಡೆ ಆ ಕಡೆ ನುಗ್ತಾರೆ. ಅದರಿಂದನೇ ಗಂಡು ಮಕ್ಳು ಮಾತ್ರ ಈ ಸಲ ಹೋಗ್ತಾರೆ ಮಕ್ಳು.
ಹ್ಞೂ ಹ್ಞೂ
ಗಂಡಸರು ಜಾಸ್ತಿ ಹೃದಯಾಘಾತ, ಆಕ್ಸಿಡೆಂಟ್ಗಳು ಇವೆಲ್ಲ ನಡೆದೇ ನಡೆಯುತ್ತೆ.
ಹ್ಞೂ ಯಾಕೆ ಅಪ್ಪ ಇದು ಗಂಡಸರಿಗೆ ತೊಂದರೆ ಜಾಸ್ತಿ ಆಗಿದ್ದು?
ಹಂಗಿದೆ.
ಹಾಂ ಹಾಂ ಹೌದಾ?
ಬಂದಿರೋ ಸರಿ ಇಲ್ಲ, ಗ್ರಹಗತಿಗಳು ಬಂದಿರೋ ಸರಿಗಿಲ್ಲ ಮಗ್ನೆ.
ಹಾಂ ಹಾಂ
ಈಗ ಅಮಾವಾಸ್ಯೆ ಆಯ್ತು, ಅಮಾವಾಸ್ಯೆ ಇನ್ನೊಂದು ಅಮಾವಾಸ್ಯೆ ಬರುತ್ತೆ ನೋಡಿ, ಗೌರಿ ಅಮಾವಾಸ್ಯೆ. ಅದು ಇದ್ದಿನ್ನೂ ಚೆನ್ನಾಗಿ ಬರಲ್ಲ.
ಹಾಂ ಹಾಂ ಇನ್ನೂ ಡೇಂಜರ್ ಅಂತೀರಾ?
ಇನ್ನು ನೋಡಿ, ಇದು ಅಮಾವಾಸ್ಯೆ ಕಳೀಲ್ ಮಗ್ನೆ ನೋಡು, ರೈಲ್ ಆಕ್ಸಿಡೆಂಟ್ ಆಗುತ್ತೆ.
ಹಾಂ ಹ್ಞೂ ಹ್ಞೂ
ಅಮಾವಾಸ್ಯೆ ಕಳೆದ್ಮೇಲೆ ನಡೆದೇ ನಡೀತೆ.
ಆಮೇಲಪ್ಪ ಈಗ ಪುಣ್ಯಕ್ಷೇತ್ರಗಳು ನಮ್ಮ ಕರ್ನಾಟಕದಲ್ಲಿ ಅಲ್ಲಿ ಅಪಕೀರ್ತಿ ಬರ್ತಾ ಇದೆ, ಅವ್ರಿಗೆ ಧರ್ಮಸ್ಥಳದಲ್ಲಿ ಅವ್ರ ಹೆಸರು ಹಾಳಾಗ್ತಾ ಇದೆ. ಸೊ ಇದು ಯಾವುದೋ ಒಂದು soujanya case ಅಂತೇಳಿ ತುಂಬಾ ಅದನ್ನು ಜಾಸ್ತಿ ಇದು ಮಾಡ್ತಾವ್ರೆ. ಅದೇನಾದರೂ ಹೇಳ್ತೀರಪ್ಪ, ಏನಾಗುತ್ತೆ?
ದೇವಾಲಯದ ಏನು ತೊಂದರೆ ಇಲ್ಲ ಮಗ್ನೆ.
ಹ್ಞೂ ಹ್ಞೂ
ಮಕ್ಕಳುಗಳು ತಿಟ್ವಾಟ ಮಾಡಿದ್ರು, ಮಾಡಿ ಮುಚ್ಚಾಕಿದ್ರು.
ಹ್ಞೂ
ನಿಜನಾ?
ಆ ಥರ ನ್ಯೂಸ್ ಬರ್ತಾ ಇದೆಯಪ್ಪ.
ಬರ್ತಾ ಇದೆ, ನಡೆದಿರೋದಂತೂ ಸತ್ಯ.
ಹಾಂ ಹೌದಾ?
ನಿಜನಾ? ನಡೆದಿರೋದು ಸತ್ಯ, ನಡೆದಿರೋದು ಸತ್ಯ ಮಗ್ನೆ.
ನೀವು ಹೇಳ್ಬೇಕಪ್ಪ ಸತ್ಯ ಅದು. ಆಯ್ತಪ್ಪ.
ಮಕ್ಕಳುಗಳು ಮಾಡಿರೋದು ನನ್ನ ದೇವಾಲಯಕ್ಕೆ ಮತ್ತೆ ಯಾವತ್ತು ಯಾವುದು ಸಾಸಿವೆ ಕಾಳಷ್ಟು ನಾನು ಇದು ಮಾಡ್ಕೊಡಲ್ಲ, ಆಯ್ತಾ?
ಹ್ಞೂ ಹ್ಞೂ ಹ್ಞೂ
ದೇವಾಲಯ ಹೆಂಗ್ ನಡಿಬೇಕೋ, ಹೆಂಗ್ ಜಾತ್ರೆ ನಡಿಬೇಕೋ, ಹೆಂಗ್ ಜನ ಹೋಗಿ ಹೋಗ್ತಾರೆ.
ಹ್ಞೂ
ಮಕ್ಕಳು ಮಾಡಿರೋದು ತಪ್ಪೆ.
ಹಾಂ ಹಾಂ ಸೊ ಅದಕ್ಕೆ ಶಿಕ್ಷೆ ಆಗುತ್ತಪ್ಪ?
ನಾನ್ ಮಾಡಿದ್ರು ತಪ್ಪೆ, ನೀನ್ ಮಾಡೋ ತಪ್ಪು ತಪ್ಪೆ ಆಗತ್ತೆ.
ಹ್ಞೂ
ಹಾಗೆ ಆಗ್ಲೇಬೇಕು ಮಕ್ಕಳುಗಳಿಗೆ.
ಹ್ಞೂ ಹ್ಞೂ
ಪೂಜೆ ಮಾಡ್ತಾರಲ್ಲ ಅಲ್ಲಿ ಧರ್ಮಸ್ಥಳದಲ್ಲಿ, ಧರ್ಮ ತೂಗ್ತಾವ್ರಲ್ಲ, ಆ ದೇವರೇನೆ ದಾರಿ ಬಿಟ್ಕೊಟ್ಟು ಇವಾಗ ಅವಾಗೆಲ್ಲ ಬಯಲ್ಗೆಳ್ದಿರು.
ಹೌದು ಹೌದು, ಅವರೇ ಮುಂದೆ ಬಂದಿದ್ದಾರೆ.
ಮುಂದೆ ಬಂದು ಇವ್ರ ಅವತಾರಗಳೆಲ್ಲ ತೋರಿಸ್ಬಿಟ್ಬಿಟ್ಟ ತೋರಿಸಿ.
ಹ್ಞೂ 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 ಹ್ಞೂ
ಈಗೇನಾಯ್ತು? ಮೋಸ ಧರ್ಮ ತೂಗ್ತಾ ಇಲ್ಲ ಮಕ್ಳುಗಳು. ಎಷ್ಟು ಅನ್ಯಾಯ ಅಲ್ಲಿ ನಡೀತಾ ಇದೆ ಗೊತ್ತಾ ಮಗ್ನೆ?
ಹ್ಞೂ ಹ್ಞೂ ಹೌದಪ್ಪ. ಹ್ಞೂ
ಹಾ, ಎಷ್ಟು ತೂಗವನ್ನು ಶಕ್ತಿ ಇದೆ ಅಂತ ಎಲ್ಲಾರು ಹೋಗ್ತಾರೆ ಧರ್ಮಸ್ಥಳದಿಂದ, ಎಲ್ಲ ಹೋಗೋರೆ ತಾನೇ ಮಗ್ನೆ.
ಹ್ಞೂ
ಹಾ, ಎಷ್ಟು ಅಲ್ಲಿ ಅನ್ಯಾಯ ನಡೆದೈತೆ ಗೊತ್ತಾ ಮಗ್ನೆ?
ಎಲ್ಲರೂ ನಾವು ಪುಣ್ಯಕ್ಷೇತ್ರ ಅಂತ ಹೋಗ್ತಿರಲ್ಲ.
ನಾನು ಮಾಡೇ ಇಲ್ಲ ಅಂದ್ರೆ ಯಾರು ಒಪ್ಪಲ್ಲ ಜನ.
ಹಾಂ ಹಾಂ ಹಾಂ
ಅಲ್ಲಿ ಹೋಗೋ ಮಕ್ಳಿಗೂ ತೊಂದರೆಗಳೈತೆ.
ಹ್ಞೂ
ಇಲ್ಲೇ ಇದ್ ಮಾಡ್ಕೊಂಡ್ರೆ ಸರಿ, ಇಲ್ಲ ಅಂದ್ರೆ ಅಲ್ಲಿ ಒಡದ್ಲಾಟ ಒಡದ್ಲಾಟ ರಕ್ತಪಾತ ಹರಿಲೇಬೇಕು, ಹರಿತೈತೆ.
ಹ್ಞೂ ಆಗ್ತಾ ಇದೆಯಪ್ಪ.
ಈಗಾಗ್ಲೇ ಆಗ್ತಾನೆ ಐತೆ, ಆಗ್ತಾ ಐತೆ,
ಈಗ ಮಂಜುನಾಥ ಸ್ವಾಮಿಗಳು ಅಲ್ಲಿ ಹೋದವ್ರಿಗೆಲ್ಲ ಆಶೀರ್ವಾದ ಮಾಡ್ತಾ ಇದ್ದಾರಪ್ಪ.
ಮಾಡ್ತಾವನೆ. ದೇವ್ರ ಕಡೆ ತೊಂದರೆ ಇಲ್ಲ ಮಗ್ನೆ.
ಆಯ್ತಪ್ಪ.
ಈ ಕ್ಷೇತ್ರನೇ ಆಗಿರ್ಬೋದು, ಇನ್ನೊಂದು ಕ್ಷೇತ್ರ, ದೇವ್ರುಗಳು ತೊಂದರೆ ಇಲ್ಲ.
ಹ್ಞೂ
ಮಕ್ಕಳುಗಳು ದುರಹಂಕಾರ ಪಟ್ಟು ಆಟ ಆಡೋದ್ರಿಂದ ಆದ್ರಿಂದ ಆ ಥರ ತೊಂದರೆ ಆಗ್ತೈತೆ.
ಹ್ಞೂ ಹ್ಞೂ ಹ್ಞೂ
ಅದು ಹಂಗೆ ಇರುತ್ತೆ. ದೊಡ್ಡ ಮಗ ಅವನಲ್ಲ, ಅವನಿಗೆ ತಲೆಗೆ ಹೋಗುತ್ತು,
ಹ್ಞೂ ಹೌದಾ?
ಬಿಡಲ್ಲ ಮಕ್ಳುಗಳು. ಎಲ್ಲ ಎದ್ದು ನಿಂತ್ಕೊಂಡ್ಬಿಟ್ಟ, ನಿಜ ತಾನೇ?
ಹೌದಪ್ಪ.
ಎಲ್ಲ ನಿಂತವ್ರೆ.
ಹ್ಞೂ
ಮಗನ್ಗೆ ತಡಿಯಕ್ಕಾಗ್ದಿರ ಅವನು ಏನಾರ ಒಂದು ಆಗ್ಲೇಬೇಕು, ಮುಂದಕ್ಕೆ ಬೇಡ, ಆಗ್ಲೇಬೇಕು.
ಹ್ಞೂ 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 ಸರಿಯಪ್ಪ.
ಅದು ನಡೆದಿರೋದಂತೂ ಸತ್ಯ, ನಿಜನ ಮಗ್ನೆ?
ಹೌದಪ್ಪ.
ಮಕ್ಳುಗಳು ಕೂಗ್ತಾರೆ ಅಂತ ನಾನು ನುಡಿತಾ ಇಲ್ಲ. ನಾನು ಇಲ್ಲಿ ಏನು ನನ್ನ ಜಾಗದಲ್ಲಿ ಸತ್ಯ ಆಯ್ತೋ ಅದೇ ನುಡಿತಾ ಇರೋದು.
ಹ್ಞೂ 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 ಹ್ಞೂ
ಮಕ್ಳು ತೆಗಿತಾವ್ರ ತಾನೆ, ಕಣ್ಣಲ್ಲಿ ನೋಡ್ತಾವ್ರ ತಾನೆ ಪೊಲೀಸ್ನವರು.
ಹ್ಞೂ ತೆಗಿತಾವ್ರೆ.
ತೆಗಿತಾವ್ರೆ, ನೋಡ್ತಾವ್ರ ತಾನೆ, ಅದು ಸತ್ಯ ತಾನೆ, ಸುಳ್ಳು ಅಂತ ಯಾವುದಿಲ್ಲ.
ಹೌದು ಹೌದು.
ಅಲ್ಲಿಂದ ಮಕ್ಳುಗಳೇನೆ ತೆಗಿತಾವ್ರೆ, ನಿಂತ್ಕೊಂಡು ಕಣ್ಣಾರೆ ನೋಡ್ತಾವ್ರ ತಾನೆ, ಸತ್ಯ ಸತ್ಯ ತಾನೆ.
ಹ್ಞೂ ಸತ್ಯನೇ ಐತೆ.
ಅಲ್ಲಿರೋ ಮಂಜುನಾಥನೇ ತೆಗೆದೆಲ್ಲ ಬೈಲ್ಗಿಟ್ಟಿದ್ದು.
ಹ್ಞೂ ಹ್ಞೂ
ಬೈಲ್ಗಿಟ್ಟಿದ್ದು ಯಾವಾಗ ಇಟ್ನೋ ಬೈಲ್ಗೆ, ಈ ನಾವು ಸುಧಾರಿಸ್ಕೊಬೇಕು ಅಂದ್ರೆ ದೊಡ್ಡ ತಲೆ ಹೋಗೋ ಸಾಧ್ಯತೆ ಐತೆ, ಹೋಗುತ್ತೆ.
ಹ್ಞೂ ಹಾಂ, ಸರಿನಪ್ಪ. ಸೊ ಆಮೇಲೆ ಇನ್ನೊಂದು ಕೇಸಪ್ಪ, ಇನ್ನೊಂದು ನಮ್ಮ ಸಿನಿಮಾ ರಂಗದ್ದು ದರ್ಶನ್ ಅವ್ರ ಮೇಲೆ ಒಂದು ಆಪಾದನೆ, ರೇಣುಕಾಸ್ವಾಮಿ ಅಂತ ಒಂದು ಕೊಲೆ ಆಗಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಅವರು ಕೋರ್ಟು ಕಚೇರಿ ಎಲ್ಲ ದೈವದ ಮೊರೆ ಹೋಗಿದ್ದಾರೆ. ಬಟ್ ಆಪಾದನೆ ಅದು ಈಗ ಕೋರ್ಟಲ್ಲಿ ಐತೆ. ಸೊ ಅದು ಅವ್ರಿಗೇನಾದರೂ ರಕ್ಷಣೆ ಆಗುತ್ತಾ? ಏನಾದರೂ ನಿಮ್ಗೇನಾದರೂ ಅವ್ರ ಬಗ್ಗೆ ಹೇಳ್ಬೋದಪ್ಪ?
ಸಭೆನಲ್ಲಿ ಕೂಡ ಹಾಕ್ಬೋದು,
ಬೇಡ. ಸರಿಯಪ್ಪ, ಸರಿಯಪ್ಪ, ಸರಿಯಪ್ಪ.
ಬೇಡ.
ಆಯ್ತು ಆಯ್ತು ಆಯ್ತಪ್ಪ, ಆಯಿತು.
ಯಾರು ಇಲ್ದಾಗ ಬೇಕಾದ್ರೆ ಮಾತಾಡ್ಬೋದು ಮಗನೇ, ಅಲ್ವಾ?
ಇದು ಪರ್ಸ್ನಲ್ ಐತೆ, ಪರ್ಸ್ನಲ್ ಐತೆ.
ಒಂದು ಪಕ್ಷ ಅಲ್ಲ, ಒಂದು ಪಕ್ಷ ಇಲ್ಲೇನಾರ ಬಂದು ಮಗ ಕಾಣದಂಗೆ ಬಂದು ಹರಕೆ ಕಟ್ಟು ನನ್ನಲ್ಲಿ ಒಪ್ಪಿಸ್ಬಿಟ್ಟು ಹೋದ್ರೆ ಬಿಡುಗಡೆ ಮಾಡೋಕ್ಕೊಂದು ಆಗುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ
ಸಭೆನಲ್ಲಿ ಮಾತಾಡೋದು ತಪ್ಪು ಅವ್ರದ್ದು, ನಿಜ ಮಗನೆ?
ರಕ್ಷಣೆ ಮಾಡ್ತೀರ. ಸರಿಯಪ್ಪ, ಸರಿ ಸರಿ, ಹೌದಪ್ಪ.
ಇದು ಎಲ್ಲೆಲ್ಲೋ ಗಾಳಿಗೆ ಹೋಗ್ಬಿಡ್ತೈತೆ ತುಕ್ಕೊಂಡು, ನಿಜ ತಾನೇ?
ಹೌದು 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 ಹೌದು.
ಸುಮ್ಮನೆ ಇವೆಲ್ಲ ದೊಡ್ಡ ತಲೆನೋವು ಬರ್ತವೆ, ಯಾಕೆ ಬೇಕು ಮಗನೆ?
ಹ್ಞೂ ಹೌದು.
ಅದೇ ಮಗ ಬಂದು ಇಲ್ಲಿ ನೀನು ಹೇಳ್ದಲ್ಲ ಹೆಸರು, ಆ ಮಗ ಬಂದು ನನ್ನಲ್ಲಿ ಒಪ್ಸಿ ಒಂದು ಹರಕೆ ಮಾಡ್ಕೊಂಡು ಹೋಗ್ಲಿ, ನಾನು ಬಿಡುಗಡೆ ಕೊಡ್ತೀನಿ.
ಹ್ಞೂ ಹೌದು. ಹ್ಞೂ ಹ್ಞೂ ನಿಮ್ಮ ಆಶೀರ್ವಾದ ಆಯ್ತಪ್ಪ, ಸಂತೋಷಪ್ಪ.
ಆಯ್ತಾ ಮಗನೆ? ಸಂತೋಷನಾ?
ಓಕೆ, ಎಲ್ಲರಿಗೂ ಆಶೀರ್ವಾದ ಮಾಡಿ ಅಪ್ಪ.
ಎಲ್ಲರಿಗೂ ನನ್ನ ಆಶೀರ್ವಾದ ಇದ್ದೇ ಇರ್ತದೆ. ನನ್ನ ನಂಬಿ ಬರೋವ್ರಿಗೆ ನನ್ನ ದೇವಾಲಯ ಹಿಂಗೆ ಇರೋದು, ಮುಂದಕ್ಕೆ ಹೋಗ್ತಾ ಹೋಗ್ತಾ ಆಗುತ್ತೆ, ಆಯ್ತಾ?
ಹ್ಞೂ ಆಯ್ತಪ್ಪ.
ಇವಾಗ ಇರೋದು ನನ್ನ ದೇವಾಲಯ ಹಿಂಗೆ.
ಹ್ಞೂ
ಎಲ್ಲಿ ತುಂಬ ದೇವಾಲಯದ ಸ್ವಚ್ಛತೆ ಎಲ್ಲ ಥರ ಮಾಡ್ಕೊಂಡು ಮೆರೀತಾರೋ ಅಲ್ಲಿ ಇರಲ್ಲ.
ಹ್ಞೂ
ಹೆಂಗೆ ಹಿಂಗೆ ಬಿಟ್ಕೊಂಡು ನಾವು ಹೆಂಗೆ ಇಲ್ಲಿ ಈ ಥರ ಇರ್ತೈತೋ ಅಲ್ಲಿ ಸತ್ಯತೆ ಇದ್ದೇ ಐತೆ.
ಹ್ಞೂ ಹ್ಞೂ ಹ್ಞೂ
ನಾನು ಮಾತಾಡಬೇಕು ಮಗನೇ, ನಾನು ಸಪ್ರೇಟಾಗಿ ಮಾತಾಡಬೇಕು, ಅರ್ಥ ಆಗುತ್ತಾ?
ಆಯ್ತಪ್ಪ, ಆಯಿತು.
ನಾನು ಜನಸಂಖ್ಯೆಯಲ್ಲಿ ಮಾತಾಡೋಕ್ಕಾಗಲ್ಲ, ಅರ್ಥ ಆಗುತ್ತಾ ಮಗನೇ?
ಇಲ್ಲ, ನೀವು ಹೇಳಿದ್ದು ಅರ್ಥ ಆಯ್ತಪ್ಪ.
ಅದು ತಿಳ್ಕೊಂಡು ಬಿಡ್ಬಿಡು ಮಗನೇ, ಬೇಡ, ಗಾಳಿ ಸುದ್ದಿ ಆಗ್ಬಿಡ್ತೈತೆ.
ಹ್ಞೂ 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 ಆಯ್ತಪ್ಪ.
ನಿಜ ಮಗನೇ?
ಇಲ್ಲ, ನೀವು ಹೇಳಿದ ಸತ್ಯನಪ್ಪ. ಆಶೀರ್ವಾದ ಮಾಡಿಬಿಡು.
ನಿನ್ಗೂ ತೊಂದರೆ, ನನಗೂ ತೊಂದರೆ ಕಣೆ ಮಗನೇ.
ಹಾಂ,
ಇದೇ ಥರ ಮಾಡ್ಕೊಂಡು ಹೋಗು ಮಗನೇ, ಮುಂದಕ್ಕೆಲ್ಲ ಒಳ್ಳೇದು ಮಾಡ್ಕೊಡ್ತೀನಿ ಮಗನೇ.
ಆಯ್ತಪ್ಪ. ಸರಿ ಸರಿ ಅಪ್ಪ.
ನಾನು ತಿಂಗಳು 10 ದಿವಸ ಇದ್ದಂಗೆ ನಂದು ಮಾಡು.
ಹಾಂ, ಹ್ಞೂ ಆಯ್ತಪ್ಪ, ಆಯ್ತು.
ಹ್ಞೂ ಹ್ಞೂ
ಇಟ್ಕೊ ಮಗ್ನೆ, ಒಂದು ಹೊಡ್ಕೋ ಮೂರ್ದಾರಿಲಿ ಒಂದು ಹಿಡ್ಕೋ.
ಹ್ಞೂ ಹ್ಞೂ
ನೀನು ಸ್ವಲ್ಪ ಆದಷ್ಟು ಸ್ವಲ್ಪ ಯಾಕೋ ಟೈಮುಗಳಿಗೆ ಹಂಗಂಗೆ ಐತೆ, ಹುಷಾರಾಗಿರು ಆಯ್ತಾ ಮಗ್ನೆ.
ಹ್ಞೂ ಆಯ್ತಪ್ಪ, ಆಯ್ತಪ್ಪ, ಆಯ್ತು.
ಎಷ್ಟೋ ಬಂದೋದ್ರು ಇಲ್ಲಿಗೆ, ನಾವಾಗ್ತೀವಿ ನಾವಾಗ್ತೀವಿ ಅಂತ, ಅವ್ರನ್ನ ಬಿಟ್ಟು ನಾ ಬೇರೆ ಮಾಡ್ಸಲ್ಲ ಅಂತ ಒಂದೇ ಮಾತು ಕೂಗಾಕಿದ್ದೀನಿ.
ಹ್ಞೂ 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 ಇಲ್ಲ, ನೀವು ಮಾತು ಹೇಳಿದ್ದೀರ.
ಗೂಡರ್ಗೂ ಬಂದ್ರು, ಗೂಡರ್ಗೂ ಬಂದ್ರ ನಾವು ಆಗ್ತೀವಿ ಅಂತ ಗೂಡಲ್ಲಿ 3 ಅವರ್ ಕೂತಿದ್ದ ಮಗ.
ಹೌದು ಹೌದು. ಹ್ಞೂ ಹ್ಞೂ
ಬಿಲ್ಕುಲ್ ನಾನು ಒಪ್ಲಿಲ್ಲ. ನನ್ನಲ್ಲಿ ವಿಚಾರ ಮಾಡ್ಬೇಕಂತ ಮಗಳು ಕೂಗಿದ್ಲು, ನಾನು ಕೂಗಿದ್ದೀನಿ ಮಗನ ಹತ್ರ, ಅವ್ರು ಬರಬೇಕು ಮಾಡಬೇಕು, ನಮ್ಗೆ ಇನ್ಯಾವುದು ನಂಬಿಕೆ ಇಲ್ಲ.
ಹ್ಞೂ ಹೌದು. ಹ್ಞೂ
ಪ್ರಚಾರ ಮಾಡ್ಕೊಂಡು ನೀವು ಇದು ಮಾಡೋಕ್ಕಾಗಲ್ಲ, ಮಗ ಮಾಡ್ತಾನ ಮಾಡಲಿ, ಇಲ್ಲಾಂದ್ರೆ ಬೇಡ.
ಹ್ಞೂ
ನಾನು ದೇವಾಲಯ ನಾನು ಉದ್ಧಾರ ಮಾಡಕ್ಕೆ ನನಗೆ ಗೊತ್ತೈತೆ, ಬೇರೆ ಯಾವುದು ಬೇಡ
ಇಲ್ಲ, ನಿಮ್ಮ ಆಶೀರ್ವಾದಪ್ಪ, ನೀವು ಹಿಂಗೆ ಎಲ್ಲರಿಗೂ ಒಳ್ಳೇದು ಮಾಡ್ಕೊತ ಹೋಗಿ.
ನನಗೆ ಬೇಡ ಕಣ ಮಕ್ಕಳ, ನನಗೆ ಬೇಕಾಗಿಲ್ಲ ಅಂತ ಮಕ್ಕಳೆಲ್ಲ. ನಿನ್ನ ನಿಯತ್ತು ನಿನ್ನ ಧರ್ಮ ನಾನು ನೀನು ಬಂದಾಗೆ ನೋಡ್ಕೊಂಡ್ಬಿಟ್ಟಿದ್ದೀನಿ.
ಹ್ಞೂ ಹ್ಞೂ ಆಯ್ತಪ್ಪ, ಆಯ್ತು.
ಮಗಳು ನಿಂದು ನೋಡವಳೆ, ಅರ್ಥ ಆಯ್ತಾ? ನಿನ್ನೆ ಕರ್ಸಿ ಮಾಡ್ಬೇಕಾದ್ರೆ ಮಗಳ ಹತ್ರ ಹೇಳಿದ್ಲು, ಕರ್ಸಿ ನನ್ನ ನಿನ್ನ ಒಪ್ಪಿಗೆ ಆಗೈತು ಮಗನ.
ಹ್ಞೂ ಸರಿಯಪ್ಪ.
ನೀನು ಕರೆಕ್ಟಾಗಿ ಎಲ್ಲೋ ಎಲ್ಲೋ ಐತೆ, ಅದು ನೀನು ಕರ್ಕೊಂಬರಕ್ಕಾಗಲ್ಲ, ಎಲ್ಲೋ ಹೋಗ್ಬಿಟ್ಟಿದ್ದೀನಿ.
ಹ್ಞೂ
ನಿಜ ತಾನೇ? ನಿನ್ನಿಂದ ತಾನೇ? ಹಾಂ, ನಾನು ಹೋಗಿದ್ದೆ.
ಇಲ್ಲ, ಎಲ್ಲ ಕಡೆ ರೀಚ್ ಆಗಿದ್ದೀರ ನೀವು. ದೂರ ಇಲ್ಲೇ ಕುತ್ಕೊಂಡು ದೂರದಲ್ಲಿರೋರಿಗೆಲ್ಲ ಒಳ್ಳೇದು ಮಾಡಿದ್ದೀರಲ್ಲಪ್ಪ.
ಹ್ಞೂನಪ್ಪ, ಹ್ಞೂ ಮಗನೇ, ಇನ್ನು ನಂದು
ಅಷ್ಟು ಮಾಡಕ್ಕೆ ನಾವೀಗ ನಿಮ್ಮನ್ನು ವಿಡಿಯೋ ಮಾಡಿದ್ದಕ್ಕೂ ನೀವು ಒಳ್ಳೇದು ಮಾಡಿದ್ದೀರಲ್ಲಪ್ಪ.
ಮಾಡಿದ್ದೀನಿ, ಗೊತ್ತಾಗ್ತಾ ಆಯ್ತಾ? ಒಳ್ಳೇದು ಮಾಡಿದ್ದೀನ ನಾನು.
ನನಗೂ ಹೇಳ್ತಾ ಇದ್ದಾರೆ, ನನಗೂ ಸಂತೋಷ ಆಯಿತು.
ಹ್ಞೂ ಮಗನೇ, ನನಗೇನು ಬೇಕು? ಕೆಟ್ಟದ್ದು ಬೇಡ, ಒಳ್ಳೇದು ಅನ್ನೋದೇ ಬೇಕು ನಾನು ಅಷ್ಟೇ ತಾನೇ ಮಗನೇ.
ಹೌದು ಹೌದು ಹೌದಪ್ಪ.
ನಾನು ದೇವಾಲಯಕ್ಕೆ ಬರೋವರೆಗೂ ಅನ್ನದಾನ ಮಾಡಬೇಕು, ಸ್ವಲ್ಪ ಇನ್ಮೇಲೆ ನಡೆಸ್ತೀನಿ, ಅದು ನಡೆಸ್ತೀನಿ.
ಹ್ಞೂ
ಚಿಕ್ಕ ಚಿಕ್ಕದಾಗಿ ಬಂದವ್ರಿಗೆ ಅನ್ನದಾನ ನಡೆಸ್ತೀನಿ.
ಸರಿ. ಹ್ಞೂ
ನನ್ನ ಗೂಡಲ್ಲೆಲ್ಲ ಐತೆ ಕಣೋ, ಮಾಡೋರಿಲ್ಲ. ಅದಕ್ಕೆ ವ್ಯವಸ್ಥೆ ಮಾಡಿಸಿ ಇಲ್ಲಿ ಊಟದ ಅನ್ನದಾನ ನಡೆಸ್ತೀನಿ.
ಹ್ಞೂ
ನೀನು ಬಂದು ಆವಾಗ ಮಾಡಿದ್ಮೇಲೆ ನಡೆಸೋದು, ಅಲ್ಲಿವ್ರಿಗಿಲ್ಲ ಕಣೋ.
ಆಯ್ತಪ್ಪ, ಬರ್ತೀನಿ.
ಇನ್ನೊಂದ್ಸಲ ಬರ್ತೀಯಲ್ಲ, ಇನ್ನೂ ಸ್ವಲ್ಪ ಇಲ್ಲೆಲ್ಲ ಕೆಲಸಗಳು ಆಗ್ಬೇಕಾಗುತ್ತೆ, ಅನ್ನದಾನ ಏರ್ಪಾಟು ಮಾಡ್ತೀವಿ, ಅವಾಗ ನೀನು ಕರಿತೀನಿ, ಬಂದು ಎಲ್ಲ ಮಾಡೋ ಮಗ.
ಸರಿಯಪ್ಪ, ಆಯ್ತಪ್ಪ, ಆಯ್ತಪ್ಪ, ಒಳ್ಳೆಯದಾಗಲಿ.
ಆಯ್ತಾ ಮಗನೇ?